Friends, welcome back my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇಂದಿನ ಸಂಚಿಕೆಯಲ್ಲಿ ಕರಿಮಣಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಬಂದು ಪ್ರೋಮೋ ವಿಡಿಯೋ ಫ್ರೆಂಡ್ಸ್. ನೋಡೋಣ. ಕರ್ಣ ಅವರಿಗೆ ಸಾಹಿತ್ಯ ವಿಷಯ ಎಲ್ಲನೂ ಗೊತ್ತಾಗುತ್ತೆ. ಏನು ಹೇಳ್ತಿದ್ಯಾ ಭರತ್? ಹೌದು ಅಣ್ಣ, ನಾನು ನಿಜ ಹೇಳ್ತಿದ್ದೀನಿ. ನೀನು ಮಾಡಿರುವಂಥ ತ್ಯಾಗ, ನೀವು ಅವರನ್ನು ಮದುವೆ ಆಗಿದ್ದು ಯಾವ ಕಾರಣಕ್ಕೆ ಅಂತ ಅದಕ್ಕೆಗೆ ಎಲ್ಲ ವಿಷಯ ಗೊತ್ತಾಗಿದೆ ಅಂತ ಇಲ್ಲಿ ಭರತ್ ಅವರು ಹೇಳ್ತಾರೆ. ಕರ್ಣ ಹತ್ರ ಹೇಳ್ತಿರ್ಬೇಕಾದ್ರೆ, ಹೌದಾ, ಎಲ್ಲ ವಿಷಯ ಸಾಹಿತ್ಯಗೆ ಗೊತ್ತಾಗೋಯ್ತಾ, ಅವ್ರ ತಂದೆ ಕೊಟ್ಟಿರೋ ಕರಿಮಣಿ ಅಂತನೂ ಗೊತ್ತಾಯ್ತಾ ಅಂತ ಹೇಳಿ ಕರ್ಣ ಅವರು ಕೇಳ್ತಾ ಇರ್ತಾರೆ ಭರತ್ನ. ಹೌದು ಹೌದು ಅಣ್ಣ, ಎಲ್ಲ ಸತ್ಯ ಗೊತ್ತಾಗಿದೆ ಅಂತ ಹೇಳಿ ಭರತ್ ಅವ್ರು ಹೇಳ್ತಾರೆ. ಆಗ ಮೊದಲು ನಾನು ಸಾಹಿತ್ಯದ ಹತ್ರ ಹೋಗಿ ಈಗಲೇ ಹೋಗಿ ಮಾತಾಡಬೇಕು ಅಂತ ಹೇಳಿ ಕರ್ಣ ಅವರು ಅಲ್ಲಿಂದ ಹೋಗ್ತಾರೆ. ಆಗ ಇಲ್ಲಿ ಸಾಹಿತ್ಯ ಅವರು ಸ್ವಿಮ್ಮಿಂಗ್ ಪೂಲ್ಗೆ ಬಿದ್ದು ಹೋಗ್ತಾರೆ. ಇಲ್ಲಿ ಸಾಹಿತ್ಯ ಅವರಿಗೆ ಸ್ವಿಮ್ ಬರದೆ ತುಂಬಾ ಒದ್ದಾಡ್ತಿರ್ತಾರೆ. ರೀ ಸಾಹಿತ್ಯ ಅವರು, ಏನು ರೀ ಆಯಿತು ನಿಮಗೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸ್ವಿಮ್ಮಿಂಗ್ ಪೂಲ್ಗೆ ಧುಮುಕ್ಬಿಡ್ತಾರೆ. ಆಮೇಲೆ ಇಲ್ಲಿ ಕರ್ಣ ಅವರು ಸಾಹಿತ್ಯನ ಕಾಪಾಡಿಕೊಂಡು ಹೊರಗಡೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾದಮೇಲೆ, ಯಾಕೆ ಕರ್ಣ ನನ್ನ ಕಾಪಾಡಿದ್ರಿ, ನನ್ನ ನೋಡಿದ್ರೆ ಇಷ್ಟ ಇಲ್ಲ ಅಂತ ಇಷ್ಟ ಇಲ್ಲ ತಾನೇ, ಮತ್ತು ಈ ಥರ ಎಲ್ಲ ಯಾಕೆ ಮಾಡಬೇಕಾಗಿತ್ತು, ನಿಮ್ಮ ಪಾಡಿಗೆ ನೀವು ಇರ್ಬೋದಾಗಿತ್ತಲ್ಲ ನೀವು ಅಂತ ಹೇಳಿ ಇಲ್ಲಿ ಇರ್ಬೋದಾಗಿತ್ತಲ್ಲ ಅಂತ ಹೇಳಿ ಮಾತಾಡ್ತಿರ್ತಾರೆ. ಆಗ ನಿಮ್ಮ ಪಾಡಿಗೆ ನೀವು ಇರ್ಬೋದಿತ್ತಲ್ಲ ಅಂತ ಹೇಳಿ ಇಲ್ಲಿ ಕರ್ಣ ಅವ್ರಿಗೆ ಸಾಹಿತ್ಯ ಅವ್ರು ಹೇಳ್ತಾರೆ. ಸಾಕು ನಿಲ್ಲಿಸ್ರಿ, ನಿಮಗೇನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಬದುಕ್ತೀನಿ ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ ಕರ್ಣ ಅವ್ರು ಹೇಳ್ತಾರೆ. ಸಾಹಿತ್ಯ ಅವರು ಅದನ್ನು ಕೇಳಿ ತುಂಬ ಶಾಕ್ ಆಗಿಬಿಡ್ತಾರೆ. ಕೋಪ ಇರ್ಬೋದು, ಆದರೆ ಅಷ್ಟೇ ಇಷ್ಟ ಇದೆ ನನಗೆ, ನೀವು ನನ್ನ ಜೀವನ ಕಣ್ರಿ, ಜೀವ ಕಣ್ರಿ ಅಂತ ಇಲ್ಲಿ ಕರ್ಣ ಅವರು ಸಾಹಿತ್ಯಗೆ ಹೇಳ್ತಾರೆ. ಕರ್ಣ ಅವರೇ, ನನ್ನ ಮೇಲೆ ಇಷ್ಟೆಲ್ಲ ಕೋಪ ಇದ್ದರೂ ನೀವು ಇಷ್ಟೊಂದು ಪ್ರೀತಿ ತೋರಿಸ್ತಿದ್ರು ನನ್ನ ಮೇಲೆ, ದಯವಿಟ್ಟು ಇದು ನನ್ನನ್ನು ಕ್ಷಮಿಸ್ಬಿಡಿ. ಕಾರಣ ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗಲ್ಲ. ನಾನು ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನಿಮ್ಮ ಜೊತೆ ಮಾತಾಡೋಕ್ಕೂ ನನಗೆ ಯೋಗ್ಯತೆ ಇಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಕರ್ಣನ ಹತ್ರ ಕೇಳ್ತಿರ್ತಾರೆ. ರೀ ಯಾಕ್ರೀ ಈ ಥರ ಮಾತಾಡ್ತಿದ್ದೀರಾ, ದಯವಿಟ್ಟು ಈ ರೀತಿ ಮಾತಾಡಬೇಡಿ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸಾಹಿತ್ಯಂಗೆ ಹೇಳ್ತಾರೆ. ಹೇಳ್ತಾ ಇರ್ಬೇಕಾದ್ರೆ ತುಂಬ ಪ್ರೀತಿಸ್ತಾ ಇದ್ದಿದ್ದು ಅದನ್ನೆಲ್ಲ ಬಿಟ್ಟು ನೀವು ಇಷ್ಟೊಂದೆಲ್ಲ ನನ್ನ ಜೊತೆ ಚೆನ್ನಾಗಿ ಮಾತಾಡಿ ಸಾರಿ ಕೇಳ್ತಿದ್ದೀರಾ, ನೀವು ನಾನು ಇಷ್ಟಪಟ್ಟಿದ್ದು ಅಂತ ಹೇಳಿ ಸಿಡಿ ಸಿಡಿ ಅಂತ ಕೋಪ ಮಾಡಿಕೊಂಡು ಬೈದಾಡೋ ಸಾಹಿತ್ಯನ ನನಗೆ ಹಳೆಯ ಸಾಹಿತ್ಯ ಬೇಕು, ಈ ರೀತಿ ಸಾಹಿತ್ಯ ಇದ್ದರೆ ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸಾಹಿತ್ಯಂಗೆ ಹೇಳ್ತಾ ಇರ್ತಾರೆ. ನಿಜವಾಗ್ಲೂ ಕಣ್ರಿ, ನೀವು ಈ ರೀತಿ ಇದ್ದರೆ ನನಗೆ ಬೇಡವೇ ಬೇಡ ನೀವು ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸಾಹಿತ್ಯಂಗೆ ಹೇಳ್ಬಿಡ್ತಾರೆ. ಆಗ ರೀ ಕರ್ಣ, ಏನ್ರಿ ಹೇಳ್ತಿದ್ದೀರಾ, ಇವಾಗಲೂ ನಾನು ಬೇಡವೇ ಬೇಡವಾ ಅಂತ ಹೇಳ್ತಿದ್ರಲ್ಲ, ನನಗೆ ಈ ಥರ ಅಳ್ತಾ ಇರೋದಕ್ಕೂ ಅಂತೂ ಏನಂದರೂ ಮಾತಾಡ್ತಿರೋ ಸಾಹಿತ್ಯ ಬೇಡವೇ ಬೇಡಪ್ಪ ಅಂತ ಇಲ್ಲಿ ಕರ್ಣ ಅವರು ಹೇಳ್ತಾರೆ. ಏನ್ರಿ ಕರ್ಣ, ಹಾಗಾದರೆ ನಾನು ಬೇಡವಾ ನಿಮಗೆ ಅಂತ ಹೇಳಿ ಸಾಹಿತ್ಯ ಅವರು ಕೇಳ್ತಾರೆ. ರೀ, ನೀವು ನನ್ನ ಜೀವ, ನಿಮ್ಮನ್ನು ಬಿಟ್ಟು ಒಂದು ಕ್ಷಣಕ್ಕೂ ನನಗೆ ಇರೋಕ್ಕಾಗಲ್ಲ ಅಂತ ಹೇಳಿ ನನಗೆ ಇವಾಗಲೂ ಗೊತ್ತಾಗಿದ್ದು ಅಂಥದ್ರಲ್ಲಿ ನಾನು ನಿಮ್ಮನ್ನು ಬಿಟ್ಬಿಡ್ತೀನ, ಸಾಧ್ಯನೇ ಇಲ್ಲ ಕಣ್ರಿ, ನನ್ನ ಜೀವನ ಪರ್ಯಂತ ನೀವು ಬೇಕೇ ಬೇಕು ಅಂತ ಹೇಳಿ ಸಾಹಿತ್ಯ ನಿಮ್ಮನ್ನು ಬಿಟ್ಟಿರೋಕೆ ಸಾಧ್ಯನೇ ಇಲ್ಲ. ಸಾರಿ ಸಾಹಿತ್ಯ, ನನ್ನ ಕಡೆಯಿಂದ ತುಂಬ ತಪ್ಪಾಗಿದೆ, ಸಾರಿ ಸಾಹಿತ್ಯ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸಾರಿ ಕೇಳ್ತಾ ಇರ್ತಾರೆ. ಸಾಹಿತ್ಯಂಗೆ ಇನ್ನೊಂದ್ಸಲಿ ಈ ಥರ ಮಾಡಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕರ್ಣ, ನಿಮ್ಮ ಪ್ರೀತಿ ನಾನು ಒಪ್ಕೊಂಡಿದ್ದೀನಿ Karna, I love you Karna ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಹೇಳಿದಾಗ ಆಗ ಕರ್ಣ ಅವರಿಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಈ ಐಶು, ಅಯ್ಯೋ ನನ್ನ ಹೆಂಡತಿ ನನ್ನ ಪ್ರೀತಿನ ಒಪ್ಕೊಂಡೇ ಬಿಟ್ಲು, ಹಾಗೆ ನನ್ನ ಸಾಹಿತ್ಯ ನನ್ನನ್ನು ಪ್ರೀತಿಸ್ತಿದ್ದಾಳೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ತುಂಬಾ ಖುಷಿ ಪಡ್ತಿರ್ತಾರೆ, ಖುಷಿಯಾಗಿರ್ತಾರೆ. ಹಾಗೆ ಇಲ್ಲಿ ಸಾಹಿತ್ಯ ಹಾಗೂ ಕರ್ಣ ಅವರು ಒಂದಾಗ್ತಾರೆ. ಅಂತೂ ಇಂತೂ ಅದಕ್ಕೆ ಅಣ್ಣನ ಒಂದು ಮಾಡೋಕ್ಕೆ, ಅದಕ್ಕೆ ಅಣ್ಣನ ಒಂದು ಮಾಡೋಕ್ಕೆ ದೊಡ್ಡ ಸಾಹಸನೇ ಮಾಡ್ದಂಗಾಯಿತು ಅಂತೂ ಹೇಳಿ ಇಲ್ಲಿ ಇಬ್ಬರು ಒಂದಾದ್ರಲ್ಲ ಅಷ್ಟೇ ಸಾಕು ನನಗೆ ಅಂತ ಹೇಳಿ ಇಲ್ಲಿ ಭರತ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಸೊ ಇಲ್ಲಿಗೆ ಇಂದಿನ ಸಂಚಿಕೆ ಅಂದರೆ ಇವತ್ತು ಈ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋ ಮುಗೀತು ಫ್ರೆಂಡ್ಸ್, ಮುಕ್ತಾಯವಾಗಿದೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.